ಹಾಯ್ ಆಲ್, ಈ ವಿಡಿಯೋದಲ್ಲಿ Aerocort Inhalerನ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈ ಇನ್ಹೇಲರ್ನ ಏಕೆ ಯೂಸ್ ಮಾಡ್ತಾರಂದರೆ ಟ್ರೀಟ್ಮೆಂಟ್ ಆಫ್ asthma ಅಂದರೆ ಉಸಿರಾಟದ ತೊಂದರೆಯ ಕಾಯಿಲೆಗೆ ಈ ಇನ್ಹೇಲರ್ನ ಬಳಸುತ್ತಾರೆ. ಹಾಗೆ ಸಿ ಒ ಪಿ ಡಿ ಅಂದರೆ ದೀರ್ಘಕಾಲದ ಪ್ರತಿರೋಧಕ ಶ್ವಾಸಕೋಶದ ಕಾಯಿಲೆಗೂ ಕೂಡ ಈ ಇನ್ಹೇಲರ್ನ ಬಳಸುತ್ತಾರೆ. asthama ಅಂದರೆ ನಿಮ್ಮ ವಾಯುಮಾರ್ಗಗಳು ಕಿರಿದಾಗುವ ಸ್ಥಿತಿ ಮತ್ತು ಪರಿಣಾಮವಾಗಿ ಉಸಿರಾಡಲು ಕಷ್ಟವಾಗುವಂಥದ್ದನ್ನು asthama ಎಂದು ಕರೆಯುತ್ತಾರೆ. ಈ ಇನ್ಹೇಲರ್ ನಿಮ್ಮ ವಾಯುಮಾರ್ಗಗಳನ್ನು ಅಗಲಗೊಳಿಸುತ್ತದೆ, ಹಾಗೆ ಸುಲಭವಾಗಿ ಉಸಿರಾಡಲು ಸಹಾಯ ಮಾಡುತ್ತದೆ. ಎದೆಯಲ್ಲಿ ಬಿಗಿತ, ಉಸಿರಾಟದ ತೊಂದರೆ, ಉಬ್ಬಸ, ಕೆಮ್ಮುವಂತಹ ರೋಗಲಕ್ಷಣಗಳನ್ನು ಕಡಿಮೆ ಮಾಡಲು ಈ ಇನ್ಹೇಲರ್ ಸಹಾಯ ಮಾಡುತ್ತದೆ. ಈ ಇನ್ಹೇಲರ್ ಹೇಗೆ ವರ್ಕ್ ಮಾಡುತ್ತೆ ಅಂದರೆ ಇದರಲ್ಲಿ ಲಿವೋಸಾಲ್ಬ್ಯುಟಮಾಲ್ ಮತ್ತು ಬೆಕ್ಲೋಮಿಥಾಸೋನ್ ಎಂಬ ಮೆಡಿಸಿನ್ಸ್ ಇವೆ. ಲಿವೋಸಾಲ್ಬ್ಯುಟಮಾಲ್ ಇದು ಒಂದು ಬ್ರೋಂಕೋಡೈಲೇಟರ್ medicine. ವಾಯು ಮಾರ್ಗಗಳಲ್ಲಿನ ಸ್ನಾಯುಗಳನ್ನು ಸಡಿಲಗೊಳಿಸುತ್ತದೆ. ಹಾಗೆ ವಾಯು ಮಾರ್ಗಗಳನ್ನು ವಿಸ್ತರಿಸುವ ಮೂಲಕ ಈ medicine ಕಾರ್ಯನಿರ್ವಹಿಸುತ್ತದೆ. ಉಸಿರಾಡುವಂತಹ ನಾಳಗಳನ್ನು ಕೂಡ ಅಗಲಿಸುತ್ತದೆ, ಗಾಳಿಯ ಹರಿವನ್ನು ಹೆಚ್ಚಿಸುತ್ತದೆ. ಬಿಕ್ಲೋಮಿಥಾಸೋನ್ ಇದು ಒಂದು ಸ್ಟಿರಾಯ್ಡ್ medicine. ಉರಿಯೂತ, ಊತ, ಕೆಂಪುಗೆ ಕಾರಣವಾಗಿರುವಂಥ ಕೆಮಿಕಲ್ ಮೆಸೆಂಜರ್ಸ್ನ ಬ್ಲಾಕ್ ಮಾಡಲು ಸಹಾಯ ಮಾಡುತ್ತದೆ. ಉಸಿರಾಟದ ನಾಳಗಳಲ್ಲಿ ಉಂಟಾಗುವಂಥ ಕೆಂಪು, ಉಬ್ಬರ, ಉರಿಯೂತವನ್ನು ಕಡಿಮೆ ಮಾಡಲು ಈ medicine ಸಹಾಯ ಮಾಡುತ್ತದೆ. ಉಸಿರಾಟವನ್ನು ಕೂಡ ಸುಲಭವಾಗಿಸುತ್ತದೆ. ಈ ಇನ್ಹೇಲರ್ನ ಹೇಗೆ ಯೂಸ್ ಮಾಡಬೇಕಂದ್ರೆ ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ಡೋಸ್ ಮತ್ತು ಡ್ಯೂರೇಷನ್ನ ನಿಮಗೆ ನಿಮ್ಮ ಡಾಕ್ಟರ್ಸ್ ಅಡ್ವೈಸ್ ಮಾಡುತ್ತಾರೆ. ನಿಮಗೆ ನಿಮ್ಮ ಡಾಕ್ಟರ್ಸ್ ಹೇಗೆ ಅಡ್ವೈಸ್ ಮಾಡಿರುತ್ತಾರೋ ಹಾಗೆ ಈ ಇನ್ಹೇಲರ್ನ ಯೂಸ್ ಮಾಡಿ. ಇನ್ಹೇಲರ್ನ ಮೊದಲ ಬಾರಿಗೆ ಯೂಸ್ ಮಾಡುವಂಥವರು ಮೊದಲು ಚೆನ್ನಾಗಿ ಬಾಟಲಿಯನ್ನು ಅಲುಗಾಡಿಸಿ. ಹೊಸ ಇನ್ಹೇಲರ್ನ ಬಳಸುವಂಥವರು ಒಂದರಿಂದ ಎರಡು ಬಾರಿ ಪ್ರೆಸ್ ಮಾಡಿ ಇನ್ಹೇಲರ್ನ ಪರೀಕ್ಷಿಸಿ. ಪರೀಕ್ಷಿಸಿದ ನಂತರ ಮೌತ್ ಪೀಸ್ನ ಬಾಯಿಗೆ ಇಟ್ಟುಕೊಳ್ಳುವ ಮೊದಲು ಸಂಪೂರ್ಣವಾಗಿ ನಿಮ್ಮ ಉಸಿರನ್ನು ಹೊರಗೆ ಬಿಡಿ. ಉಸಿರನ್ನು ಹೊರಗೆ ಬಿಟ್ಟ ನಂತರ ಮೌತ್ ಪೀಸ್ನ ಬಾಯಿಯಲ್ಲಿ ಇಟ್ಟುಕೊಳ್ಳಿ. ತುಟಿಗಳನ್ನು ಬಿಗಿಯಾಗಿ ಮುಚ್ಚಿ. ಔಷಧಿಯನ್ನು ಬಿಡುಗಡೆ ಮಾಡಲು ಕನ್ಸಿಸ್ಟರ್ನ ಪ್ರೆಸ್ ಮಾಡಿ. ನಂತರ ಆಳವಾಗಿ ಉಸಿರನ್ನು ಎಳೆಯಿರಿ. ಕನಿಷ್ಠ ಹತ್ತು ಸೆಕೆಂಡ್ ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. ನಂತರ ನಿಮ್ಮ ಬಾಯಿಯನ್ನು ತೆಗೆದು ನಿಧಾನವಾಗಿ ಉಸಿರನ್ನು ಹೊರಗಡೆ ಬಿಡಿ. ಹೀಗೆ ಇನ್ಹೇಲರ್ನ ಯೂಸ್ ಮಾಡಿ ಅಥವಾ ನಿಮಗೆ ನಿಮ್ಮ ಡಾಕ್ಟರ್ಸ್ ಅಡ್ವೈಸ್ ಮಾಡಿದ ಹಾಗೆ ಡೋಸ್ ಆ್ಯಂಡ್ ಡ್ಯೂರೇಷನ್ನ ಫಾಲೋ ಮಾಡಿ. ಈ ಇನ್ಹೇಲರ್ನ ಸೈಡ್ ಎಫೆಕ್ಟ್ಸ್: ತಲೆನೋವು, ತಲೆ ತಿರುಗುವಿಕೆ, ವಾಂತಿ, ವಾಕರಿಕೆ, ಗಂಟಲಿನಲ್ಲಿ ಕಿರಿಕಿರಿ, ಹೀಗೆ ಮೈನರ್ ಸೈಡ್ ಎಫೆಕ್ಟ್ಸ್ ಆಗುತ್ತದೆ. ನಿಮ್ಮ ಬಾಡಿಗೆ ಈ ಇನ್ಹೇಲರ್ ಅಡ್ಜಸ್ಟ್ ಆದ ಮೇಲೆ ಈ ಸೈಡ್ ಎಫೆಕ್ಟ್ಸ್ ಎಲ್ಲ ಡಿಸಪಿಯರ್ ಆಗುತ್ತದೆ. ಒಂದು ವೇಳೆ ಹೀಗೆ ಲಾಂಗ್ ಟರ್ಮ್ ಆಗಿ ಕಾಣಿಸ್ಕೊಳ್ತಾ ಇದ್ದರೆ ಕೂಡಲೇ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ.
ಈ ಇನ್ಹೇಲರ್ನ ಸೇಫ್ಟಿ ಅಡ್ವೈಸ್: ಇದರಲ್ಲಿರುವಂಥ ಮೆಡಿಸಿನ್ಸ್ದಿಂದ ನಿಮಗೆ ಅಲರ್ಜಿ ರಿಯಾಕ್ಷನ್ಸ್ ಆಗ್ತಾ ಇದ್ದರೆ ಈ ಇನ್ಹೇಲರ್ನ ಬಳಸಬಾರದು. ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಯೂಸ್ ಮಾಡಿ. ಈ ಇನ್ಹೇಲರ್ನ ಬಳಸುವಂಥವರು ಆಲ್ಕೋಹಾಲ್, ಸ್ಮೋಕಿಂಗ್ನ ಅವಾಯ್ಡ್ ಮಾಡಿ. Thyroid, glaucoma, diabetic patients, potassium ಮಟ್ಟ ಕಡಿಮೆ ಇರುವಂಥವರಿಗೆ ಡಾಕ್ಟರ್ಸ್ ಈ ಇನ್ಹೇಲರ್ನ ಅಡ್ವೈಸ್ ಮಾಡಿದರೆ ಮಾತ್ರ ಯೂಸ್ ಮಾಡಿ. ಪ್ರೆಗ್ನೆನ್ಸಿ, ಪ್ರೆಗ್ನೆನ್ಸಿ ಪ್ಲ್ಯಾನಿಂಗ್ ಮತ್ತು ಬ್ರೆಸ್ಟ್ ಫೀಡಿಂಗ್ ವುಮೆನ್ಸ್ ಈ ಇನ್ಹೇಲರ್ನ ಬಳಸಬಾರದು. ಯೂಸ್ ಮಾಡುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ನೀವೇ ಸೆಲ್ಫ್ ಮೆಡಿಕೇಷನ್ ಆಗಿ ಹಾಗೂ ಲಾಂಗ್ ಟರ್ಮ್ ಆಗಿ ಈ ಇನ್ಹೇಲರ್ನ ಬಳಸಬಾರದು. ಹಾಗೆ ಡಾಕ್ಟರ್ಸ್ ಅಡ್ವೈಸ್ ಮಾಡಿರುವುದಕ್ಕಿಂತ ಹೆಚ್ಚಿನ ಡೋಸ್, ಅಂದರೆ ಓವರ್ ಡೋಸ್ ಕೂಡ ತೆಗೆದುಕೊಳ್ಳಬಾರದು. ಡಾಕ್ಟರ್ಸ್ ಅಡ್ವೈಸ್ ಮಾಡಿದರೆ ಮಾತ್ರ ಈ ಇನ್ಹೇಲರ್ನ ಯೂಸ್ ಮಾಡಿ. ಮತ್ತು ಯಾವುದೇ medicine ತೆಗೆದುಕೊಳ್ಳುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.